ಉಳ್ಳಾಲ ಕೇಂದ್ರ ಜುಮ್ಮಾ ಮಸೀದಿ ಹಾಗೂ ಸಯ್ಯಿದ್ ಮದನಿ ದರ್ಗಾ ಸಮಿತಿ ಇದರ ಆಶ್ರಯದಲ್ಲಿ ಲೋಕಾನುಗ್ರಹಿ ಮೊಹಮ್ಮದ್ ಮುಸ್ತಾಫಾರವರ ಜನ್ಮದಿನ ಪ್ರಯುಕ್ತ ಬೃಹತ್ ಮಿಲಾದುನ್ನಬಿ ರ್ಯಾಲಿ ಶುಕ್ರವಾರ ನಡೆಯಿತು. ಕೋಡಿ ಜುಮ್ಮಾ ಮಸೀದಿ ಖತೀಬ್ ಇರ್ಷಾದ್ ಸಖಫಿ ದುಹಾ ನೆರವೇರಿಸಿದ್ರು. ರ್ಯಾಲಿ ಉದ್ಘಾಟಿಸಿ ಮಾತನಾಡಿದ ಸ್ಪೀಕರ್ ಯುಟಿ ಖಾದರ್ ಅವರು, ಶಾಂತಿ ಸೌಹಾರ್ದತೆಯನ್ನು ಸಾರಿದ ಪ್ರವಾದಿ ಮುಹಮ್ಮದ್ರವರ ಜೀವನ ನಮಗೆ ಮಾರ್ಗದರ್ಶನ ಆಗಿದೆ. ಅವರ ತತ್ವಾದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಬದುಕು ಸಮಾಜ ನಿರ್ಮಾಣ ಮಾಡಬೇಕು ಎಂದರು. ದರ್ಗಾ ಅಧ್ಯಕ್ಷ ಹನೀಫ್ ಹಾಜಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ದರ್ಗಾ ಉಪಾಧ್ಯಕ್ಷ ಅಶ್ರಫ್ ರೈಟ್ವೇ, ಪ್ರಧಾನ ಕಾರ್ಯದರ್ಶಿ ಶಿಯಾಬುದ್ದೀನ್ ಸಖಾಫಿ, ಕೋಶಾಧಿಕಾರಿ ನಾಸಿಂ ರಹಮಾನ್ ಮತ್ತಿತರರು ಉಪಸ್ಥಿತರಿದ್ದರು.
ಈ ವರ್ಷ ಕೂಡ ಉಳ್ಳಾಲ ದರ್ಗಾ ಸಮಿತಿಯ ಅಧ್ಯಕ್ಷ ಅಂತ ಹನೀಫ್ ಹಾಜಿರವರು ಮತ್ತು ಸಮಿತಿಯ ಎಲ್ಲ ಸರ್ವ ಸದಸ್ಯರು ಮತ್ತು ವಿವಿಧ ಜಮಾಯತನ ಅಧ್ಯಕ್ಷ ಸಹಕಾರ ಅಧ್ಯಕ್ಷರ ಮತ್ತು ಸದಸ್ಯರ ಸಹಕಾರ ಮುಖಾಂತರ ಬಲ ಪಾವಿತ್ರತೆಯಿಂದ ಅದ್ದೂರಿ ಶಿಸ್ತುಬದ್ಧವಾಗಿ ಇವತ್ತು ನಡೀತಾ ಇದೆ. ವಿಶ್ವ ಪ್ರವಾದಿಯವರ ಸಂದೇಶವೇ ಇವತ್ತು ಮಾನವ ಕುಲಕ್ಕೆ ಶಾಂತಿ, ಪ್ರೀತಿ, ಏಕತೆ, ಸಹೋದರ ಸಮಾನತೆ, ನ್ಯಾಯಯುತವಾಗಿ ಇವತ್ತು ಇರಬೇಕಂತೇಳಿ ಆ ಎಲ್ಲ ಸಂದೇಶ ಇವತ್ತು ನಮ್ಮ ನಮ್ಮ ವ್ಯಕ್ತಿತ್ವದಲ್ಲಿ ಮೈಗೂಡಿಸಿಕೊಳ್ಳುವ ಜೊತೆಯಲ್ಲಿ ಈ ಸಮಾಜ ಸರ್ವರಿಗೂ ಕೂಡ ಇವತ್ತು ಪರಿಚಯ ಮಾಡುವಂಥ ಕಾರ್ಯಕ್ರಮ ಕೂಡ ಇವತ್ತು ಆಗಿದೆ. ಆದ ಕಾರಣ ಸರ್ವರಿಗೂ ಕೂಡ ಆ ಈದ್ ಮಿಲಾದ್ನ ಶುಭಾಶಯವನ್ನು ಸಲ್ಲಿಸಿಕೊಂಡು ನಾವೆಲ್ಲರೂ ಕೂಡ ಪ್ರೀತಿಪೂರ್ವಕ ಸೌಹಾರ್ದತೆಯ, ನ್ಯಾಯಯುತವಾದ ಸಮಾನತೆಯ ಮತ್ತು ಸೋದರತೆಯ ಮತ್ತು ಮಾನವೀಯತೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ ಸಮಾಜ ಒಗ್ಗಟ್ಟಿನಿಂದ ಇದ್ದುಕೊಂಡು ಮುಂದೆ ಹೋಗುವ, ನಾವೆಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಪ್ರೀತಿ ವಿಶ್ವಾಸ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಇವತ್ತು ವಿಶ್ವ ಪ್ರವಾದಿಯರ ವ್ಯಕ್ತಿತ್ವ ಏನಿದೆಯಾ ಮತ್ತು ಸಂದೇಶ ಏನಿದೆಯಾ ನಾವೆಲ್ಲ ಕೂಡ ಅಳವಡಿಸಿಕೊಳ್ಳುವ ಅಂತ ಹೇಳಿಕೊಂಡು ನಾನು ಸರ್ವರಿಗೂ ಕೂಡ ಈದ್ ಮಿಲಾದ್ನ ಆ ಒಂದು ಹಬ್ಬದ ಶುಭಾಶಯ ಸಲ್ಲಿಸ್ತೇನೆ.
ವಿಶ್ವಕ್ಕೆ ಮಾನವೀಯ ಉದಾತ್ತವಾದ ಸಂದೇಶವನ್ನು ಕಲಿಸಿಕೊಟ್ಟ ವಿಶ್ವ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಸರ್ವ ಧರ್ಮದೊಂದಿಗೆ ಜೊತೆಗೂಡಿ ಬೆಳೆಸಿ ಬಾಳಿದವರು. ನಮಗೆಲ್ಲರಿಗೂ ಅವರು ಉದಾತ್ತವಾದ ಸಹೋದರತೆಯ ಸಂತೋಷದ ಮನವಿಯನ್ನು ಮಾಡಿದ್ದಾರೆ, ಸಂತೋಷದ ಸಂದೇಶವನ್ನು ನೀಡಿದ್ದಾರೆ. ನಾವೆಲ್ಲರೂ ಅವರ ಜೀವನ ಚರಿತ್ರೆಯನ್ನು ಕಲಿತುಕೊಂಡು ಅವರು ನಡೆದು ಬಂದ ದಾರಿಯನ್ನು ಹಿಡಿದುಕೊಂಡು ನಾವೆಲ್ಲರೂ ಸಾಗೋಣ. ಅದೇ ನಮಗೆ ಇರುವ ಸ್ನೇಹ, ಅದೇ ನಾವು ತೋರಿಸುವ ಸ್ನೇಹ, ಅದೇ ನಾವು ಪ್ರವಾಸಿಸಲು ಪ್ರೀತಿಯಾಗಿರುತ್ತದೆ.